ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮುಲ್ಕಿಯ ಪಕ್ಷಿಕೆರೆಯಲ್ಲಿ ಪತ್ನಿ ಮಗುವನ್ನ ಕೊಂದು ತಾನೂ ಆತ್ಮಹತ್ಯೆ ಮಾಡಿಕೊಂಡ ಕಾರ್ತಿಕ್ ಪ್ರಕರಣದ ಕೆಲವು ಇಂಪಾರ್ಟೆಂಟ್ ಡೀಟೇಲ್ಗಳನ್ನು ಇವತ್ತಿನ ನನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ಈಗ ಕಾರ್ತಿಕ್ ಮನೆ ಹೇಗಿದೆ ನೋಡಿ. ಮನೆ ಮಗನನ್ನ ಕಳ್ಕೊಂಡ ಮನೆಯಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಮನೆಯಲ್ಲಿ ಯಾರೂ ಇಲ್ಲದೆ ಮನೆ ಬಿಕ್ಕೋ ಅಂತಿದೆ. ಕಾರ್ತಿಕ್ ಮಗು ಹೃದಯ್ ಆಟ ಆಡ್ತಿದ್ದ ಕಾರ್, ಲಾರಿ, ಜೆಸಿಬಿ ಆಟದ ವಸ್ತುಗಳೆಲ್ಲ ಅಲ್ಲಲ್ಲೇ ಬಿದ್ದಿವೆ. ಈ ವಿಡಿಯೋ ನೋಡ್ತಾ ಇದ್ರೆ ಕರುಳು ಚುರುಕ್ ಅನ್ನುತ್ತೆ. ಜೊತೆಗೆ ಕಾರ್ತಿಕ್ ಮೇಲೆ ಸಿಟ್ಟೂ ಬರುತ್ತೆ. ತಾನೂ ಸಾಯೋದಲ್ದೆ ತನ್ನ ಮಗು ಹೆಂಡತಿಯನ್ನ ಯಾಕೆ ಕೊಂದ ಕಾರ್ತಿಕ್? ಪಾಪ, ಆ ಪುಟ್ಟ ಮಗು ಏನ್ ಮಾಡಿತ್ತು? ಎಲ್ಲೋ ಹೇಗೋ ಬದುಕೋತಿದ್ರು ಅಲ್ವಾ? ಕಾರ್ತಿಕ್ಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ ಇತ್ತಂತೆ. ಅವರು ಒಳ್ಳೆ ಬೌಲರ್ ಆಗಿದ್ರಂತೆ. ಇದಕ್ಕೆ ಸಾಕ್ಷಿ ಈ ಟ್ರೋಫಿಗಳು. ಮನೆ ಪರಿಸ್ಥಿತಿ ಹೇಗಾಗಿದೆ ನೋಡಿ. ಇದೀಗ karthik bhat ಪ್ರಕರಣದಲ್ಲಿ ದಿನಕ್ಕೊಂದು ಹೊಸ ಹೊಸ ವಿಚಾರಗಳು ಹೊರಬರ್ತಿವೆ. ಸ್ಥಳೀಯರು ಕಾರ್ತಿಕ್ ಬಗ್ಗೆ ಒಂದೊಂದೇ ವಿಚಾರವನ್ನ ಬಹಿರಂಗಪಡಿಸ್ತಿದ್ದಾರೆ. ಅಹಮದ್ ಬಾವಾ ಅವರು ಕಳೆದ ಒಂದು ವರ್ಷದಿಂದ ಕಾರ್ತಿಕ್ ಅಕ್ಕ ಕಣ್ಮಣಿ ಮತ್ತು ಗುರುಪ್ರಸಾದ್ ಅವರು ಕಟ್ಟಿಸಿರುವ ಮನೆಯಲ್ಲಿ ಬಾಡಿಗೆಗಿದ್ದಾರೆ. ಅವರು ಹೇಳೋ ಪ್ರಕಾರ kartik, priyanka ಮತ್ತು 4 ವರ್ಷದ ಪುಟ್ಟ ಕಂದ ಹೃದಯ್ ಅವರದ್ದು ಹ್ಯಾಪಿ ಫ್ಯಾಮಿಲಿಯಂತೆ. ಅವರು ನೋಡಿದ ಹಾಗೆ ಕಾರ್ತಿಕ್ಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಅಂತೆ. ತಾಯಿ ಮಗ ಆವಾಗವಾಗ ಜಗಳ ಕೂಡ ಆಡ್ತಿದ್ರಂತೆ. ಎಷ್ಟೋ ಸಾರಿ ಅಹಮದ್ ಬಾಬಾ ಅವರು ಈ ರೀತಿ ತಾಯಿ ಜೊತೆ ಜಗಳ ಮಾಡಬಾರ್ದು, ಸಿಟ್ಟು ಮಾಡ್ಕೋಬಾರ್ದು ಅಂತ ಬುದ್ಧಿಮಾತು ಹೇಳಿದ್ರಂತೆ. ಆಗ ಕಾರ್ತಿಕ್ ಎಲ್ಲ ಕೇಳಿಸ್ಕೊಂಡು ನಕ್ಕು ಸುಮ್ಮನೆ ಹೋಗ್ತಿದ್ರಂತೆ. ಆದ್ರೆ ಯಾವತ್ತೂ ಬೇರೆಯವರ ಜೊತೆ ಕಿರಿಕಿರಿ ಮಾಡೋದು, ಜಗಳ ಮಾಡೋದು ಮಾಡ್ತಾ ಇರಲಿಲ್ಲ ಅಂತಾನೂ ಅಹಮದ್ ಅವರು ಹೇಳಿದ್ದಾರೆ. ಕಾರ್ತಿಕ್ ತಂದೆ ತಾಯಿ ಶ್ಯಾಮಲಾ ಭಟ್ ತುಂಬಾ ಒಳ್ಳೆಯವರು. ಬೆಳಗ್ಗೆ 6 ಗಂಟೆಗೆ ಹೋಟೆಲ್ಗೆ ಹೋದ್ರೆ ಸಂಜೆ 4 ಗಂಟೆಗೆ ಮನೆಗೆ ಬರ್ತಾ ಇದ್ರು. ಅವರಾಯ್ತು, ಅವ್ರ ಕೆಲಸ ಆಯ್ತು. ತುಂಬಾ ಕಷ್ಟಪಟ್ಟು ಜೀವನ ಸಾಗಿಸ್ತಾ ಇದ್ದಾರೆ. ಅವರು ಬೇರೆಯವರ ತಂಟೆಗೆ ಹೋಗಲ್ಲ, ಪ್ರೀತಿಯಿಂದ ಎಲ್ಲರ ಜೊತೆ ಮಾತಾಡ್ತಾ ಇದ್ರು ಅಂತಲೂ ಹೇಳಿದ್ದಾರೆ. ಕಾರ್ತಿಕ್ ಪತ್ನಿ ಪ್ರಿಯಾಂಕಾ ಜೊತೆ ನಾವು ಯಾವತ್ತೂ ಮಾತಾಡಿಲ್ಲ, ಮಗು ಜೊತೆ ಮಾತ್ರ ನಾವು ಮಾತಾಡ್ತಾ ಇದ್ವಿ. ಕಾರ್ತಿಕ್ ಹೀಗೆ ಯಾಕೆ ಮಾಡ್ದ ಗೊತ್ತಾಗ್ತಿಲ್ಲ, ಇದು ನಮಗೂ ಶಾಕಿಂಗ್ ವಿಚಾರ, ತುಂಬಾ ಬೇಜಾರಾಗ್ತಿದೆ ಅಂತ ಬೇಸರ ವ್ಯಕ್ತಪಡಿಸ್ತಿದ್ದಾರೆ.
ಮಗು ಬಗ್ಗೆ ಯೋಚನೆ ಮಾಡಿದ್ರೆ ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಕೊಲೆಯಾದ 2 ದಿನದ ಮುಂಚೆ ನಾನು ಮಗು ಜೊತೆ ಆಟ ಆಡಿದ್ದೆ. ದೀಪಾವಳಿ ಟೈಮಲ್ಲಿ ಮಗು ಜೊತೆ ಪಟಾಕಿ ಹೊಡೆದಿದ್ದೆ, ಅದೇ ಕೊನೆ ಅಂತ ಬೇಸರ ಮಾಡ್ಕೊಂಡಿದ್ದಾರೆ. ಕಾರ್ತಿಕ್ ಅಕ್ಕ ಕಣ್ಮಣಿ ತುಂಬಾ ಒಳ್ಳೆಯವರು, ಅವರಿಗೆ ನ್ಯಾಯ ಸಿಗಬೇಕು, ಆದಷ್ಟು ಬೇಗ ಅವರಿಬ್ಬರೂ ಹೊರಗೆ ಬರಬೇಕು. ಕಣ್ಮಣಿ ಒಳ್ಳೆ ಹುಡುಗಿ, ಯಾವಾಗಲೂ ಭೇದ ಭಾವ ಮಾಡಿಲ್ಲ, ಎಲ್ರಿಗೂ ಸಹಾಯ ಮಾಡ್ತಿದ್ಲು. ಹೀಗಾಗಿ ಆದಷ್ಟು ಬೇಗ ಕಾರ್ತಿಕ್ ತಾಯಿ ಶ್ಯಾಮಲಾ ಭಟ್ ಮತ್ತು ಅಕ್ಕ ಕಣ್ಮಣಿ ಜೈಲಿನಿಂದ ಹೊರಗಡೆ ಬರಲಿ ಅಂತ ಆಶಿಸ್ತಾ ಇದ್ದಾರೆ. ಇನ್ನು ಕಾರ್ತಿಕ್ಗೆ ಶೋಕಿ ಜೀವನದ ಅಭ್ಯಾಸ ಆಗೋಗಿತ್ತು. ಅದೇ ಕಾರ್ತಿಕ್ಗೆ ಮುಳುವಾಯಿತು ಅಂತ ಹೇಳಲಾಗ್ತಾ ಇದೆ. ಮದುವೆಗೆ ಮೊದಲು ನೈಜೀರಿಯಾದಲ್ಲಿ ಕೆಲಸಕ್ಕಿದ್ದ ಕಾರ್ತಿಕ್ ಭಟ್ಗೆ ಕೈತುಂಬಾ ಸಂಬಳ ಇತ್ತಂತೆ. ಅದನ್ನ ನೋಡಿ ಶಿವಮೊಗ್ಗದ ಒಳ್ಳೆ ಮನೆತನದ ಹುಡುಗಿ ಪ್ರಿಯಾಂಕಾಳನ್ನ ಮದುವೆಯಾಗಿದ್ದ. ಮದುವೆ ಆದ ನಂತರ ಕಾರ್ತಿಕ್ ತಂದೆ ತಾಯಿ ಹೋಟೆಲ್ನಿಂದ ಊಟ ತಿಂಡಿ ತಂದು ಮಗ ಸೊಸೆಗೂ ತಿನ್ನಿಸ್ತಾ ಇದ್ರಂತೆ. ಹೀಗಾಗಿ ಕಾರ್ತಿಕ್ ಆರಾಮಾಗೇ ಇದ್ದ. ಮದುವೆ ಆದ 1 ವರ್ಷದಲ್ಲಿ ಹೃದಯ್ ಹುಟ್ಟಿದ್ದ. ಇದಾದ ಬಳಿಕ ಸ್ವಲ್ಪ ದಿನಗಳ ನಂತರ ಕಾರ್ತಿಕ್ನ ಬಿಹೇವಿಯರ್ನಲ್ಲಿ ಸ್ವಲ್ಪ ಚೇಂಜ್ ಆಗಿತ್ತು. ಯಾಕೋ ಕಾರ್ತಿಕ್ ಬದಲಾಗಿದ್ನಂತೆ. ಹೀಗಾಗಿ ಕಾರ್ತಿಕ್ ತಂದೆ ತಾಯಿ ಯಾವಾಗಲೂ ಮಗನಿಗೆ ಬುದ್ಧಿ ಮಾತು ಹೇಳ್ತಾ ಇದ್ರಂತೆ. ಕಾರ್ತಿಕ್ಗೆ ಕೆಲಸ ಅಂತೂ ಇತ್ತು, ಆದರೆ ಸಂಬಳ ನೈಜೀರಿಯಾದಲ್ಲಿ ಸಿಗ್ತಾ ಇದ್ದಷ್ಟು ಇರಲಿಲ್ಲ. ಕಾರ್ತಿಕ್ ಮೊದಲಿಂದಲೂ ಹೋಟೆಲ್ ತಿಂಡಿ ತಿಂದು ಬೆಳೆದವನು. ಮೈ ಬಗ್ಗಿಸಿ ಕಷ್ಟಪಟ್ಟು ದುಡಿಯೋದು ಅವನಿಗೆ ಗೊತ್ತಿರಲಿಲ್ಲ. ಹೀಗಾಗಿ ತಂದೆ ತಾಯಿ ದುಡ್ಡಲ್ಲೇ ಕಾರ್ತಿಕ್ ಮತ್ತು ಪ್ರಿಯಾಂಕಾ ಶೋಕಿ ಜೀವನ ಮಾಡ್ತಿದ್ರು. ಹೀಗಾಗಿ ತಂದೆ ತಾಯಿ ಪ್ರತಿದಿನ ಬೈತಾ ಇದ್ರಂತೆ ಅಂತ ಅವ್ರ ಬಗ್ಗೆ ಗೊತ್ತಿರೋರು ಹೇಳ್ತಾರೆ. ಇದೇ ವಿಚಾರಕ್ಕೆ ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಿತ್ತಂತೆ. ಸ್ವಲ್ಪ ಜವಾಬ್ದಾರಿ ತಗೋ ಅಂದ್ರೂ ಕಾರ್ತಿಕ್ ಜಗಳ ಮಾಡ್ತಿದ್ನಂತೆ. ಬರೀ ಹೆಂಡತಿ ಮಗುನ ಆಚೆ ಕರ್ಕೊಂಡು ಹೋಗೋದು, ಸುತ್ತಾಡೋದು ಮಾಡ್ತಿದ್ನಂತೆ. ಇದಕ್ಕೆ ತಂದೆ ತಾಯಿ ನೀನು ಇಂಡಿಯಾದಲ್ಲಿರಬೇಡ, ಮತ್ತೆ ನೈಜೀರಿಯಾಗೆ ಹೋಗು, ಸೊಸೆಗೂ ಕೆಲಸಕ್ಕೆ ಕಳಿಸು ಅಂತ ಹೇಳ್ತಾನೆ ಇದ್ರಂತೆ. ಇದೇ ವಿಷಯಕ್ಕೆ ಆವಾಗವಾಗ ಮನೆಯಲ್ಲಿ ಜಗಳ ನಡೀತಾ ಇತ್ತಂತೆ. ಪ್ರತಿದಿನದ ಜಗಳದಿಂದ ನೆಮ್ಮದಿ ಕಳ್ಕೊಂಡಿದ್ದ ವೃದ್ಧ ದಂಪತಿ ಹೋಟೆಲ್ನಿಂದ ಊಟ ತಿಂಡಿ ತರೋದನ್ನ ನಿಲ್ಲಿಸಿಬಿಟ್ರು. ದಿನಸಿ ತರೋದನ್ನೂ ನಿಲ್ಲಿಸಿಬಿಟ್ರು. ಇಲ್ಲಿಂದ ಜಗಳ ಜೋರಾಯ್ತು. ಯಾಕಂದ್ರೆ ಪ್ರಿಯಾಂಕಾಗೂ ಹೋಟೆಲ್ ತಿಂಡಿ ಊಟ ತಿನ್ನೋ ಅಭ್ಯಾಸವಾಗೋಗಿತ್ತು. ಮನೆಯಲ್ಲಿ ಅಡುಗೆ ಮಾಡ್ತಾ ಇರಲಿಲ್ವಂತೆ. ಅಪ್ಪ ಅಮ್ಮ ಮನೆಗೆ ಊಟ ತರೋದು ನಿಲ್ಲಿಸಿಬಿಟ್ರು. ಏನ್ ಮಾಡೋದು ಅಂತ ಗೊತ್ತಾಗದೆ ಕಾರ್ತಿಕ್ ತನ್ನ ಹೆಂಡತಿ ಮಗುಗೆ ಹೋಟೆಲ್ನಿಂದ ಊಟ ತಿಂಡಿ ತಂದು ತಿನ್ನಿಸಿ ತಾನೂ ಆಫೀಸ್ಗೆ ಹೋಗ್ತಾ ಇದ್ನಂತೆ. ಇಲ್ಲಿಂದ ಕಾರ್ತಿಕ್ಗೆ ಹೊಸ ಜವಾಬ್ದಾರಿ ಶುರುವಾಗಿತ್ತು. ಕಾರ್ತಿಕ್ ಪೈಸೆ ಪೈಸೆಗೂ ಪರಿತಪಿಸೋಕೆ ಆರಂಭಿಸಿದ್ನಂತೆ. ಇದೆಲ್ಲದರ ಮಧ್ಯೆ ಪಾಪ ಮುಗ್ಧ ಮನಸ್ಸಿನ ಹೃದಯ ಮಾತ್ರ ಬಡವಾಗಿತ್ತು. ಮಗ, ಸೊಸೆ, ಮೊಮ್ಮಗು ಒಂದು ರೂಮಲ್ಲಿದ್ರೆ ತಂದೆ ತಾಯಿ ಇನ್ನೊಂದು ರೂಮಲ್ಲಿರ್ತಿದ್ರು. ಕಾರ್ತಿಕ್ ತಂದೆ ತಾಯಿ ಜೊತೆ ಮಾತು ಬಿಟ್ಟು 3 ವರ್ಷಗಳೇ ಆಗಿತ್ತಂತೆ. ಮಗು ಏನಾದರೂ ಅಜ್ಜ ಅಜ್ಜಿ ಜೊತೆ ಮಾತಾಡಿದ್ರೆ ಕಾರ್ತಿಕ್ ಮತ್ತು ಪ್ರಿಯಾಂಕಾ ಬೈತಾ ಇದ್ರಂತೆ. ಇದರಲ್ಲಿ ಎಷ್ಟು ಸತ್ಯಾಂಶವಿದೆಯೋ ಗೊತ್ತಿಲ್ಲ, ಆದ್ರೆ ತಂದೆ ತಾಯಿ ಜೊತೆ ಕಾರ್ತಿಕ್ ಜಗಳ ಆಡ್ತಾ ಇದ್ದಿದ್ದು ಮಾತ್ರ ಸತ್ಯ ಅಂತಾರೆ. 3 ಹೊತ್ತು ಹೊರಗಡೆಯಿಂದ ತಂದು ತಿಂದ್ರೆ ಎಷ್ಟೇ ಸಂಬಳ ಇದ್ರೂ ಸಾಕಾಗಲ್ಲ ಅನ್ನೋದು ಇದಕ್ಕೆ. ಕಾರ್ತಿಕ್ ಹತ್ರ ಕೆಲಸ ಇದ್ರೂ ಸಂಬಳ ಸಾಕಾಗ್ತಾ ಇರಲಿಲ್ಲ, ಎಲ್ಲಿ ಸಾಲುತ್ತೆ ಹೇಳಿ. ಹೀಗಾಗಿ ಕಾರ್ತಿಕ್ ಎಲ್ಲರ ಬಳಿ ಸಾಲ ಮಾಡಿದ್ದ ಅಂತ ಸ್ಥಳೀಯರು ಹೇಳ್ತಾರೆ.
ಹಾಗೆ ಕಾರ್ತಿಕ್ ಮೃತಪಟ್ಟ ನಂತರ ಕಾರ್ತಿಕ್ ನನಗೆ ಮೋಸ ಮಾಡಿದ್ದಾನೆ, ನನ್ನನ್ನು ಯಾಮಾರಿಸಿ ನನ್ನ ಒಡವೆಯನ್ನ ದೋಚಿದ್ದ ಅಂತ ಮೋಸಗೊಳಗಾದ ಮಹಮ್ಮದ್ ಅನ್ನೋರು ಕಣ್ಣೀರು ಹಾಕಿದ್ರು. ಇನ್ನು ಕಾರ್ತಿಕ್ಗೆ ಹೊಸ ಹೊಸ ಬೈಕ್ಗಳಂದ್ರೆ ಇಷ್ಟ ಅಂತೆ. ಹೊಟ್ಟೆಗೆ ಹಿಟ್ಟಿಲ್ಲ, ಆದ್ರೆ ಜುಟ್ಟಿಗೆ ಮಲ್ಲಿಗೆ ಹೂ ಅನ್ನೋ ಥರ ಕಾರ್ತಿಕ್ ಬೈಕ್ ಒಂದನ್ನ ಬಾಡಿಗೆಗೆ ಪಡೆದು ಸುತ್ತುತ್ತಾ ಇದ್ನಂತೆ. ಇವನ್ ಕೊಟ್ಟ ಬಾಡಿಗೆಯಲ್ಲೇ ಆತ ಮತ್ತೊಂದು ಹೊಸ ಬೈಕ್ ತಗೊಂಡಿದ್ದ ಅಂತಾನೂ ಹೇಳ್ತಾರೆ. ಹಾಗಾದ್ರೆ ಎಷ್ಟು ಬಾಡಿಗೆ ಕೊಟ್ಟಿರ್ಬೇಡ ಕಾರ್ತಿಕ್ ಅವನಿಗೆ? ಕಾರ್ತಿಕ್ ಮೇಲೆ ಇನ್ನೊಂದು ಆರೋಪ ಇದೆ. ಅದೇನಂದ್ರೆ ತಾನು ಕೆಲಸ ಮಾಡ್ತಿದ್ದ ಕಂಪನಿಯಲ್ಲಿ ಅವ್ಯವಹಾರ ಮಾಡಿ ಕಾರ್ತಿಕ್ ಕೆಲಸ ಕಳ್ಕೊಂಡಿದ್ದ ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು ತಂದೆ ತಾಯಿಗೆ ನೀವು ಊಟ ತಿಂಡಿ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದೀನಿ ನೋಡಿ ಅಂತ ಶೋ ಆಫ್ ಮಾಡೋಕೆ ದೀಪಾವಳಿಗೆ ಸಾವಿರಾರು ರೂಪಾಯಿ ಪಟಾಕಿ ತಂದು ಹಬ್ಬ ಆಚರಿಸಿದ್ದ ಅಂತ ನೆರೆಹೊರೆಯವರು ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ದ ಅಕ್ಕ ಕಣ್ಮಣಿ ತಮ್ಮನಿಗೆ ಹೀಗೆ ಮಾಡಬೇಡ, ಒಳ್ಳೆ ಕೆಲಸ ಮಾಡು, ಚೆನ್ನಾಗಿರುವಂತ ಬುದ್ಧಿ ಮಾತು ಹೇಳ್ತಾನೆ ಇದ್ರಂತೆ. ಯಾಕಂದ್ರೆ ಕಣ್ಮಣಿ ಕಟ್ಟಿಸಿದ್ದ ಕಾಂಪ್ಲೆಕ್ಸ್ನಲ್ಲೇ ಅಪ್ಪ, ಅಮ್ಮ, ತಮ್ಮ ಮತ್ತು ಅತ್ತಿಗೆ ಒಂದೇ ಮನೆಯಲ್ಲಿ ಜೊತೆಯಲ್ಲೇ ಇದ್ದದ್ದು. ಆದರೆ ಕಾರ್ತಿಕ್ ಮಾತ್ರ ಯಾರ ಮಾತು ಕೇಳ್ತಾ ಇರಲಿಲ್ಲ. ಅಕ್ಕನನ್ನ ಕಂಡ್ರೆ ಉರಿದು ಬೀಳ್ತಿದ್ನಂತೆ. ಒಟ್ನಲ್ಲಿ ಕ್ರಿಕೆಟ್ ಗೀಳು ಹಚ್ಕೊಂಡಿದ್ದ ಕಾರ್ತಿಕ್ಗೆ ಸಾಲ ಜಾಸ್ತಿ ಆಗೋಗಿತ್ತು. ಹೀಗಾಗಿ ಸಾಲ ತಗೊಂಡು ಆನ್ಲೈನ್ ಗೇಮಿಂಗ್ ರಮ್ಮಿ ಆಡೋಕೆ ಶುರು ಮಾಡ್ಕೊಂಡಿದ್ದ. ಎಲ್ಲಿ ಹಣ ಡಬಲ್ ಆಗುತ್ತೋ ಅಲ್ಲಿ ಸಾಲ ಮಾಡಿ ಹಣ ಹಾಕ್ತಾ ಇದ್ದ. ಹೀಗಾಗಿ ಕಾರ್ತಿಕ್ ಲೈಫಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಮಾಯವಾಗಿತ್ತು. ಡಿಪ್ರೆಷನ್ಗೆ ಹೋಗಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಮನೆಯಲ್ಲಿ ಪ್ರತಿದಿನ ಜಗಳ, ಪತ್ನಿ ಮಗುಗೆ ನೋಡ್ಕೊಳ್ಳೋ ಜವಾಬ್ದಾರಿ, ಆ ಕಡೆ ಅಪ್ಪ ಅಮ್ಮ ತಂಪಾಡಿಗೆ ತಿನ್ಕೊಂಡು ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಹೇಗೋ ಜೀವನ ಸಾಗಿಸ್ತಾ ಇದ್ರು. ಮಗ ಸೊಸೆ ಏನ್ ಮಾಡ್ತಿದ್ದಾರೆ, ತಿಂತಾ ಇದ್ದಾರಾ ಇಲ್ವಾ, ಇವ್ರ ಬಗ್ಗೆ ತಲೆ ಕೆಡಿಸಿಕೊಳ್ತಿರ್ಲಿಲ್ಲ. ಹೀಗಾಗಿ ನಾನು ಬದುಕಿ ಏನ್ ಪ್ರಯೋಜನ, ನಾನು ಹೋದ್ರೆ ನನ್ನ ಮಗು ಪತ್ನಿಗೆ ಯಾರು ನೋಡ್ಕೊಳ್ತಾರೆ, ಸಾಲದವರ ಕಾಟ ಬೇರೆ, ಇದನ್ನೆಲ್ಲ ಯೋಚನೆ ಮಾಡಿ ಕಾರ್ತಿಕ್ ಕೊಲೆ ನಿರ್ಧಾರ ಮಾಡಿದ್ದ. ಪತ್ನಿ ಮಗುಗೆ ಚೂರಿಯಿಂದ ಇರಿದು ಆಮೇಲೆ ತಾನೂ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅದೂ ಅಲ್ಲದೆ ಡೆತ್ ನೋಟ್ ಬರೆದಿಟ್ಟು ವಯಸ್ಸಾದ ತಂದೆ ತಾಯಿ ಮನಸ್ಸು ನೋಯಿಸಿ ಇರಲು ಮನೆ ಕೊಟ್ಟ ಅಕ್ಕನಿಗೂ ನರಕ ತೋರಿಸಿ ಹೋಗಿದ್ದಾನೆ. ಹೀಗಾಗಿ ಶೋಕಿ ಜೀವನವೇ ಕಾರ್ತಿಕ್ ಸಾವಿಗೆ ಕಾರಣವಾಯ್ತಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಕಾರ್ತಿಕ್ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಇವತ್ತು ಎಲ್ಲವೂ ಸರಿ ಇರ್ತಿತ್ತು ಅನ್ಸುತ್ತೆ. ಹೇಗೋ ಒಳ್ಳೆ ರೀತಿಲಿ ದುಡ್ಕೊಂಡು ಜೀವನ ಸಾಗಿಸಬಹುದಿತ್ತು ಅಲ್ವಾ?